ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಪ್ರತಾಪ್ ಆಚೆ ಹೋದ್ರ? ಏನಿದು ಸುದ್ದಿ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಪ್ರತಾಪ್ ಬಗ್ಗೆ ಇಲ್ಲ ಸಲ್ಲದ ಒಂದು ವಿಚಾರವನ್ನ ಬಿಗ್ ಬಾಸ್ ಮನೆಯಲ್ಲಿ ಹಳೆ ಸ್ಪರ್ಧಿಗಳು ಮಾತನಾಡ್ತಾ ಇದ್ದಾರೆ. ಪ್ರತಾಪ್ ಫಿನಾಲೆಗೆ ಹೋಗಲು ಅರ್ಹತೆ ಇಲ್ಲ ಎಂಬ ಮಾತನ್ನ ಕೂಡ ಇದೀಗ ಮಾತನಾಡುತ್ತಿರುವ ಸುದ್ದಿ ಒಂದು ಇದೀಗ ಹೊರಬಿದ್ದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯೊಳಗೆ ಫಿನಾಲೆ ಎಲಿಮಿನೇಷನ್ ಕೂಡ ನಡೀತು. ಫೋಟೋವನ್ನ ಇಟ್ಟು ಬೆಂಕಿಗೆ ಹಾಕುವುದು. ಇದರಲ್ಲಿ ಅತಿ ಹೆಚ್ಚಾಗಿ ಮೊದಲಿಗೆ ಬಂದಿದ್ದೆ ಪ್ರತಾಪ್ ಹೆಸರು. ಪ್ರತಾಪ್ ಎಲಿಮಿನೇಷನ್ ವಿಚಾರ ಮೊದಲಿಗೆ ಬಂದಿತ್ತು. ಇಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಕೂಡ ಎಂಟ್ರಿ ಕೊಟ್ಟಿದ್ರು. ಅವರ ಮಾತಲ್ಲೂ ಕೂಡ ಪ್ರತಾಪ್ ಬಗ್ಗೆ ಒಂದು ರೀತಿ ನೆಗೆಟಿವ್ ಪಾಯಿಂಟೇ ಕೂಡ ಅಲ್ಲಿ ಬಂದಿದ್ದು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇಂಥ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಒಂದು ಬೇಸರ ಏನಪ್ಪಾ ಅಂದ್ರೆ, ಈಶಾನಿ ಕೂಡ ಕಾಗೆ ಅನ್ನೋ ಮಾತನ್ನ ಪ್ರತಾಪ್ಗೆ ಹೀಯಾಳಿಸಿ ಬೈದಿದ್ರು. ಈ ಒಂದು ವಿಚಾರ ಬಿಗ್ ಬಾಸ್ ಆ, ಪ್ರತಾಪ್ ಫ್ಯಾನ್ಸ್ ಕೂಡ ಬೇಜಾರಾಗಿದ್ದಾರೆ. ಈಶಾನಿ ಸಾರಿ ಕೇಳಬೇಕು ಎಂಬ ಮಾತು ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಹಾಗೆ ಫಿನಾಲೆ ಟಾಸ್ಕ್ ಟು ಫಿನಾಲೆ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದೆ ಪ್ರತಾಪ್. ಫಿನಾಲೆಗೆ ತಲುಪ್ತಾರೆ, ಫಿನಾಲೆ ಟಿಕೆಟ್ ಅನ್ನ ಮುಡಿಗೇರಿಸ್ಕೊಳ್ತಾರೆ ಅಂತೂ ಕಾದು ಕುಳಿತಿದ್ದಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಕೆಲವೊಂದಿಷ್ಟು ಮೋಸವನ್ನ ಮಾಡಿದೆ ಎಂಬುದನ್ನ ಪ್ರಶ್ನೆಗಳನ್ನ ಅವರ ಅಭಿಮಾನಿಗಳು ಹಾಕಿದ್ರು. ಎರಡನೇ ಸ್ಥಾನದಲ್ಲಿದ್ದಂತಹ ಸಂಗೀತಗೆ ಫಿನಾಲೆ ಟಿಕೆಟ್ ಕೊಟ್ಟು ಮೊದಲನೇ ಸ್ಥಾನದಲ್ಲಿ ಇದ್ದಂತಹ ಪ್ರತಾಪ್ಗೆ ಟಿಕೆಟ್ ಕೊಡಲಿಲ್ಲ. ಇದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಪ್ರತಾಪ್ ಆಚೆ ಹೋದ್ರು ಎಂಬ ಸುದ್ದಿ ಕೂಡ ಬರ್ತಾ ಇದೆ. ನಿಜಕ್ಕೂ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಪ್ರತಾಪ್ ಆಚೆ ಹೋಗ್ತಾರಾ ಏನಿದು ಮುಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬರೋಣ ವೀಕ್ಷಕರೇ. ನಿಮ್ಗೇನಾದ್ರೂ ಪ್ರತಾಪ್ ಬಗ್ಗೆ ಗೌರವ, ಪ್ರೀತಿ ಏನಾದ್ರು ಇದ್ರೂ ಅವ್ರ ಬಗ್ಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯಮಾಡಿ ಬಿಗ್ ಬಾಸ್ ನೋಡಿ, ನಿಮ್ಗೆ ಇಷ್ಟವಾದ ಸ್ಪರ್ಧೆಗಳನ್ನ ಕಮೆಂಟ್ ಮಾಡಿ, ಅದರಲ್ಲೂ ಪ್ರತಾಪ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.